ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ ಮತ್ತು ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಹಿಂದಿನ ತರಗತಿಯಲ್ಲಿ ವೆಚ್ಚದ ವಿಧಗಳ ಬಗ್ಗೆ ಸಂಪೂರ್ಣವಾಗಿ ಚರ್ಚೆಯನ್ನ ಮಾಡಲಾಗಿತ್ತು. ಇವತ್ತಿನ ಒಂದು ತರಗತಿಯಲ್ಲಿ ಈ ಅಲ್ಪಾವಧಿಯ ವೆಚ್ಚದ ರೇಖೆಗಳು ಆ ಒಂದು ಅಧ್ಯಾಯದ ಬಗ್ಗೆ ಚರ್ಚೆಯನ್ನ ಮಾಡೋಣ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ಮೇಲೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ಬನ್ನಿ ತರಗತಿಯನ್ನ ಪ್ರಾರಂಭಿಸೋಣ. ಈ ಅಲ್ಪಾವಧಿಯ ಒಟ್ಟು ಸ್ಥಿರ ವೆಚ್ಚ, ಅದಕ್ಕೆ ನಾವು ಟಿ ಎಫ್ ಸಿ ಅಂತ ಕರಿತೀವಿ, ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಅಂತೇಳಿ. ಮತ್ತು ಅಲ್ಪಾವಧಿಯ ಒಟ್ಟು ಬದಲಾಗುವ ವೆಚ್ಚ ಟಿ ವಿ ಸಿ ಅಂತ ಕರಿತೀವಿ, ಅಂದ್ರೆ ಟೋಟಲ್ ವೇರಿಯಬಲ್ ಕಾಸ್ಟ್ ಅಂತೇಳಿ. ಇನ್ನ ಅಲ್ಪಾವಧಿಯ ಒಟ್ಟು ವೆಚ್ಚ ಟಿ ಸಿ ಅಂತ ಕರಿತೀವಿ, ಅಂದ್ರ ಟೋಟಲ್ ಕಾಸ್ಟ್ ಅಂತ ಕರಿತೀವಿ. ಈ ರೇಖೆಗಳ ಬಗ್ಗೆ ನಾವೇಮೋನ ಚರ್ಚೆಯನ್ನ ಮಾಡೋಣ. ನೋಡ್ರಿ, ಅಲ್ಪಾವಧಿಯ T F C, T V C ಮತ್ತು ಟಿ ಸಿ ರೇಖೆಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಒಟ್ಟು ಸ್ಥಿರ ವೆಚ್ಚಗಳು ಒಟ್ಟು ಉತ್ಪನ್ನದೊಂದಿಗೆ ಬದಲಾಗುವುದಿಲ್ಲ. ಏನು ಈ ಒಟ್ಟು ಸ್ಥಿರ ವೆಚ್ಚ ಟಿ ಎಫ್ ಸಿ ಏನಿದೆಯಲ್ಲ, ಈ ಅಲ್ಪಾವಧಿಯ ಒಟ್ಟು ಸ್ಥಿರ ವೆಚ್ಚಗಳು ಏನು ಒಟ್ಟು ಉತ್ಪನ್ನ ಬದಲಾವಣೆ ಆಗತ್ತಲ್ಲ, ಆ ಒಟ್ಟು ಉತ್ಪನ್ನದೊಂದಿಗೆ ಅವು ಬದಲಾವಣೆಯನ್ನ ಹೊಂದುವುದಿಲ್ಲ. ಹೀಗಾಗಿ ಟಿ ಎಫ್ ಸಿ ರೇಖೆಯು ಓ ಎಕ್ಸ್ ಅಕ್ಷಕ್ಕೆ ಸಮಾನಾಂತರವಾಗಿ ನೇರವಾದ ರೇಖೆ ಆಗಿರುತ್ತದೆ. ಏನು ಈ ಒಟ್ಟು ಸ್ಥಿರ ವೆಚ್ಚ ಅಥವಾ ಟಿ ಎಫ್ ಸಿ ಒಟ್ಟು ಉತ್ಪನ್ನದೊಂದಿಗೆ ಯಾವುದೇ ಕಾರಣಕ್ಕೂ ಬದಲಾವಣೆಯನ್ನ ಹೊಂದುವುದಿಲ್ಲ. ಹೀಗಾಗಿ ಈ ಟಿ ಎಫ್ ಸಿ ರೇಖೆಯು ಓ ಎಕ್ಸ್ ಅಕ್ಷಕ್ಕೆ ಸಮಾನಾಂತರವಾಗಿ ನೇರವಾದಂತ ರೇಖೆ ಆಗಿರ್ತದೆ. ಅದು ಹೇಗೆ ಎಂಬುದನ್ನ ನೀವು ಮುಂದಿನ ರೇಖಾಚಿತ್ರದಲ್ಲಿ ಸ್ಪಷ್ಟವಾಗಿ ತಿಳ್ಕೊತೀರಿ. ಈಗ ನೀವೇನ್ ತಿಳ್ಕೊಬೇಕು, ಅಲ್ಪಾವಧಿಯ ಒಟ್ಟು ಸ್ಥಿರ ವೆಚ್ಚದ ರೇಖೆಯು ಯಾವುದೇ ಕಾರಣಕ್ಕೂ ಬದಲಾವಣೆಯನ್ನ ಹೊಂದುವುದಿಲ್ಲ, ಅದು ಓ ಎಕ್ಸ್ ಅಕ್ಷಕ್ಕೆ ಸಮಾನಾಂತರವಾಗಿ ಇರ್ತದ ಎಂಬುದನ್ನ ನೀವು ತಿಳಿದುಕೊಳ್ಬೇಕಾಗ್ತದ. ಆದಾದ್ಮೇಲೆ ಈ ಒಟ್ಟು ಬದಲಾಗುವ ವೆಚ್ಚವು ಒಟ್ಟು ಬದಲಾಗುವ ವೆಚ್ಚವು ಒಟ್ಟು ಉತ್ಪನ್ನದೊಂದಿಗೆ ಬದಲಾವಣೆಯನ್ನ ಹೊಂದುತ್ತದೆ. ನೋಡ್ರಿ, ಟಿ ಎಫ್ ಸಿಯು ಯಾವುದೇ ಒಂದು ಬದಲಾವಣೆಯನ್ನ ಹೊಂದುವುದಿಲ್ಲ. ಆದ್ರೆ ಈ ಟಿ ವಿ ಸಿ ಇದೆಯಲ್ಲ, ಒಟ್ಟು ಬದಲಾಗುವ ವೆಚ್ಚ, ಟೋಟಲ್ ವೇರಿಯಬಲ್ ಕಾಸ್ಟ್ ಏನಿದೆಯಲ್ಲ, ಇದು ಒಟ್ಟು ಉತ್ಪನ್ನ ಏನೈತಲ್ಲ, ವಸ್ತುವಿನ ಒಟ್ಟು ಉತ್ಪನ್ನ ಏನ್ ಬರುತ್ತಲ್ಲ, ಆ ವಸ್ತುವಿನ ಒಟ್ಟು ಉತ್ಪನ್ನದೊಂದಿಗೆ ಅದು ಬದಲಾವಣೆಯನ್ನ ಹೊಂದ್ತದ. ಹೀಗಾಗಿ ಟಿ ವಿ ಸಿ ರೇಖೆಯು ರೇಖೆಯು ವಿಲೋಮ, ವಿರುದ್ಧವಾದ, ಅಂದ್ರ ಎಸ್ ಆಕಾರದಲ್ಲಿ ಕಂಡು ಬರ್ತದ. ಅಂದ್ರ ಈ ತರ ಕಂಡು ಬರ್ತದ. ಯಾವ ರೇಖೆ? ಒಟ್ಟು ಆ ಬದಲಾಗುವ ವೆಚ್ಚದ ರೇಖೆ. ಏನ ಅದಕ್ಕೆ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಟಿ ಎಫ್ ಸಿಯು ಬದಲಾವಣೆಯನ್ನ ಹೊಂದುವುದಿಲ್ಲ, ಟಿ ವಿ ಸಿಯು ಒಟ್ಟು ಉತ್ಪನ್ನದೊಂದಿಗೆ ಬದಲಾವಣೆಯನ್ನ ಹೊಂದುತ್ತದೆ. ಇದು ಓ ಎಕ್ಸ್ ಅಕ್ಷಕ್ಕೆ ಸಮಾನಾಂತರವಾಗಿ ಇರ್ತದೆ. ಈ ಟಿ ವಿ ಸಿ ರೇಖೆಯು ಎಸ್ ಆಕಾರವನ್ನ ಹೊಂದಿರುತ್ತದೆ ಎಂಬುದನ್ನ ಸ್ಪಷ್ಟವಾಗಿ ವಿದ್ಯಾರ್ಥಿಗಳು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ. ಅದಾದ್ಮೇಲೆ ಇಲ್ಲಿ ನೋಡ್ರಿ, ಒಟ್ಟು ವೆಚ್ಚವು ನಿರ್ದಿಷ್ಟ ಮೊತ್ತದ ಉತ್ಪಾದನೆಯನ್ನ ಉತ್ಪಾದಿಸಲು ತಯಾರಕರು ಖರ್ಚು ಮಾಡಿದ ಒಟ್ಟು ಮೊತ್ತವಾಗಿರುತ್ತದೆ. ಈಗ ಟಿ ಎಫ್ ಸಿ ಆಯ್ತು ಮತ್ತು ಟಿ ವಿ ಸಿ ಆಯ್ತು, ಇನ್ನು ಟಿ ಸಿ ಒಂದು ಉಳಿತು. ಟಿ ಸಿ ಅಂತಂದ್ರ ಒಟ್ಟು ವೆಚ್ಚವು ಒಂದು ನಿರ್ದಿಷ್ಟ ಮೊತ್ತದ ಏನು ವಸ್ತುವನ್ನ ಉತ್ಪಾದನೆ ಮಾಡ್ತೀವಲ್ಲ, ಆ ಉತ್ಪಾದನೆ ಮಾಡಲು ಉತ್ಪಾದಿಸಲು ತಯಾರಕರಿಗೆ, ಅಂದ್ರೆ ವಸ್ತುವನ್ನ ಉತ್ಪಾದನೆ ಮಾಡುವಂತ ತಯಾರಕರಿಗೆ ತಗುಲುವಂತ ಒಟ್ಟು ಖರ್ಚು ಮಾಡಿದ ಒಟ್ಟು ಮೊತ್ತಕ್ಕೆ ನಾವೇನ್ ಕರಿತೀವಿ? ಒಟ್ಟು ವೆಚ್ಚ ಅಂತೇಳಿ ಕರಿತೀವಿ. ಇದು ಅಲ್ಪಾವಧಿಯ T F C, T V C ಮತ್ತು ಟಿ ಸಿ ರೇಖೆಯ ಒಂದು ಮಾಹಿತಿ ಆಗಿದೆ. ಇಲ್ಲಿ ಟಿ ಸಿ ನಾವು ಪತ್ತೆ ಹಚ್ಚಬೇಕಂತಂದ್ರ ಟಿ ಎಫ್ ಸಿ ಮತ್ತು ಟಿ ವಿ ಸಿ ಅನ್ನ ಎರಡು ಕೂಡಿಸಿದಾಗ ನಮ್ಗೆ ಏನ್ ಲಭ್ಯ ಆಗ್ತದೆ? ಟಿ ಸಿ ಲಭ್ಯವಾಗ್ತದೆ. ಏನು? T C is equal to T F C plus T V C. ನಿಮಗೆ ಮುಂದೆ ಆ, ಈ ಒಂದು ಟಾಪಿಕ್ ಮೇಲೆ ಒಂದು ಕೇಸ್ ಸ್ಟಡಿ ಬರ್ತದೆ. ಆ ಕೇಸ್ ಸ್ಟಡಿ ಮಾಡುವಾಗ ನೀವು ಟಿ ಸಿ ಅನ್ನ ಕಂಡುಹಿಡಿಬೇಕಾಗ್ತದೆ. ಆ ಟಿ ಸಿ ಅನ್ನ ಕಂಡುಹಿಡಿಬೇಕಾದ್ರೆ ನಾವೇನ್ ಮಾಡ್ಬೇಕು? ಟಿ ಎಫ್ ಸಿ ಮತ್ತು ಟಿ ವಿ ಸಿ ಅನ್ನ ಎರಡು ಕೂಡಿಸಿದಾಗ ನಮ್ಗೆ ಲಭ್ಯವಾಗುವಂತಹದ್ದು ಯಾವುದು? ಒಟ್ಟು ವೆಚ್ಚ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳು ಗಮನಿಸಬೇಕು. ಈಗ ಇಲ್ಲಿ ನೋಡ್ರಿ, ಆ ಅಲ್ಪಾವಧಿಯ ವೆಚ್ಚದ ರೇಖೆಗಳಲ್ಲಿ T F C, T V C ಮತ್ತು ಟಿ ಸಿ ರೇಖೆಗಳು ಹೇಗೆ ಕಂಡು ಬರ್ತಾವು ಎಂಬುದನ್ನ ಗಮನಿಸೋಣ. ಇಲ್ಲಿ ನೋಡಿ, ಟಿ ಎಫ್ ಸಿ ಇಲ್ಲಿ ನೋಡಿ, T F C O X ಅಕ್ಷಕ್ಕೆ ಸಮಾನಾಂತರವಾಗಿ ಕಂಡು ಬರ್ತದ. ಅಂದ್ರ ಯಾಕದು ಸಮಾನಾಂತರವಾಗಿ ಕಂಡು ಬರುತ್ತಂತಂದ್ರ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ವಸ್ತುವಿನ ಉತ್ಪಾದನೆ ಒಂದಿಗೆ ಟಿ ಎಫ್ ಸಿಯು ಯಾವುದೇ ಕಾರಣಕ್ಕೂ ಬದಲಾವಣೆಯನ್ನ ಹೊಂದುವುದಿಲ್ಲ. ಹೀಗಾಗಿ ಟಿ ಎಫ್ ಸಿ ರೇಖೆಯು ಓ ಎಕ್ಸ್ ಅಕ್ಷಕ್ಕೆ, ಇದು ಓ ಎಕ್ಸ್ ಅಕ್ಷ, ಓ ಎಕ್ಸ್ ಅಕ್ಷಕ್ಕೆ ಸಮಾನಾಂತರವಾಗಿ ಕಂಡು ಬರ್ತದೆ. ಇದು ಟಿ ಎಫ್ ಸಿ ಆಯ್ತು. ಇನ್ನು ಟಿ ವಿ ಸಿ ರೇಖೆ, ಅಲ್ಪಾವಧಿಯ ಟಿ ವಿ ಸಿ ರೇಖೆ ಎಸ್ ಆಕಾರವನ್ನ ಹೊಂದತದ. ಇಲ್ಲಿ ನೋಡ್ರಿ, ಇದು ಟಿ ವಿ ಸಿ. ಯಾಕಂತಂದ್ರ ಇದು ವಸ್ತುವಿನ ಉತ್ಪಾದನೆ ಒಂದಿಗೆ ಬದಲಾವಣೆಯನ್ನ ಹೊಂದುವಂತ ಕೆಲಸವನ್ನ ಮಾಡ್ತದೆ. ಅಂದ್ರ ಈಗ ನೋಡ್ರಿ, ಮೊದಲಿಗೆ ಇಷ್ಟಿತ್ತು, ನಂತರ ಇಷ್ಟು ಬದಲಾಯ್ತು, ಇಷ್ಟು ಬದಲಾಯ್ತು. ಎಷ್ಟು ವಸ್ತುವಿನ ಉತ್ಪಾದನೆ ಬದಲಾವಣೆ ಆಗತ್ತಲ್ಲ, ಆ ವಸ್ತುವಿನ ಬದಲಾವಣೆಗೆ ತಕ್ಕಂತೆ ಒಟ್ಟು ಬದಲಾಗುವ ವೆಚ್ಚ ಕೂಡ ಏನಾಗ್ತದೆ? ಬದಲಾವಣೆಯನ್ನ ಹೊಂದ್ತದ. ಹೀಗಾಗಿ ಟಿ ವಿ ಸಿ ರೇಖೆಯು ಎಂತ ಆಕಾರವನ್ನ ಹೊಂದಿರುತ್ತದೆ? ಎಸ್ ಆಕಾರವನ್ನ ಹೊಂದಿರುತ್ತದೆ. ಇದು ಅಲ್ಪಾವಧಿಯ ಅಲ್ಪಾವಧಿಯ ಒಟ್ಟು ಬದಲಾಗುವ ವೆಚ್ಚದ ರೇಖೆ ಆಗಿದೆ. ಇನ್ನು ಟಿ ಸಿ ರೇಖೆ ಇದೆಯಲ್ಲ, ಇದು ಟಿ ಸಿ ಇಲ್ಲಿ ನೋಡ್ರಿ. ಟಿ ಸಿಯು ಈ ಟಿ ಎಫ್ ಸಿ ಮತ್ತು ಟಿ ವಿ ಸಿ ಅನ್ನ ಎರಡು ಕೂಡಿಸಿದಾಗ ಲಭ್ಯವಾಗುವಂತ ಒಂದು ರೇಖೆಗೆ ನಾವೇನ್ ಕರಿತೀವಿ? ಟಿ ಸಿ ಅಂತ ಕರಿತೀವಿ. ನೋಡ್ರಿ, ಇಲ್ಲಿ ಟಿ ಎಫ್ ಸಿ ಕೂಡ ಅದ, ಇಲ್ಲಿ ಟಿ ಸಿ ಕೂಡ ಅದ. ಇವೆರಡನ್ನ ಕೂಡಿಸಿದಾಗ ನಮ್ಗೆ ಲಭ್ಯವಾಗುವುದು ಯಾವುದು? ಒಟ್ಟು ವೆಚ್ಚ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಆ ಅಲ್ಪಾವಧಿಯ ಆ ಒಟ್ಟು ವೆಚ್ಚದ ರೇಖೆ, ಒಟ್ಟು ಬದಲಾಗುವ ವೆಚ್ಚದ ರೇಖೆ ಮತ್ತು ಒಟ್ಟು ಸ್ಥಿರದ ವೆಚ್ಚದ ರೇಖೆಗಳನ್ನ ರೇಖಾಚಿತ್ರದ ಮೂಲಕ ತೋರಿಸಲಾಗಿದೆ. ಇಲ್ಲಿ ಓ ವೈ ಅಕ್ಷದಲ್ಲಿ ವೆಚ್ಚವನ್ನ, ಇನ್ನು ಓ ಎಕ್ಸ್ ಅಕ್ಷದಲ್ಲಿ ವಸ್ತುವಿನ ಉತ್ಪನ್ನವನ್ನ ಬಿಂಬಿಸಲಾಗಿದೆ ಎಂಬುದನ್ನ ವಿದ್ಯಾರ್ಥಿಗಳು ತಿಳಿದುಕೊಳ್ಬೇಕಾಗ್ತದೆ. ಸೆಕೆಂಡ್ ಒನ್ ಸೆಕೆಂಡ್ ಒನ್ ಅಲ್ಪಾವಧಿಯ A F C, A V C, A C ಮತ್ತು ಎಂ ಸಿ ರೇಖೆಗಳು. ಎ ಎಫ್ ಸಿ ಅಂತಂದ್ರ ಎ ಎಫ್ ಸಿ ಅಂತಂದ್ರ ಸರಾಸರಿ ಸ್ಥಿರ ವೆಚ್ಚ ಅಂದಂಗ, ಅವರೇಜ್ ಫಿಕ್ಸ್ಡ್ ಕಾಸ್ಟ್ ಅಂದಂಗ. ಎ ವಿ ಸಿ ಅಂತಂದ್ರ ಸರಾಸರಿ ಬದಲಾಗುವ ವೆಚ್ಚ, ಅಂದ್ರ ಅವರೇಜ್ ವೇರಿಯಬಲ್ ಕಾಸ್ಟ್ ಅಂದಂಗ. ಇನ್ ಎ ಸಿ ಅಂತಂದ್ರ ಸರಾಸರಿ ವೆಚ್ಚ, ಅವರೇಜ್ ಕಾಸ್ಟ್ ಅಂದಂಗ. ಎಂ ಸಿ ಅಂತಂದ್ರ ಸೀಮಾಂತ ವೆಚ್ಚದ ರೇಖೆ ಅಂದಂಗ. ಇಂಗ್ಲಿಷ್ ಒಳಗ ಮಾರ್ಜಿನಲ್ ಕಾಸ್ಟ್ ಅಂತೇಳಿ ಕರಿತೀವಿ. ಈಗ ಅಲ್ಪಾವಧಿಯಲ್ಲಿ A F C, A V C ಮತ್ತು ಎ ಸಿ ಮತ್ತು ಎಂ ಸಿ ರೇಖೆಗಳು ಯಾವ ತೆರನಾಗಿ ಕಂಡು ಬರುತ್ತವೆ ಎಂಬುದನ್ನ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ಎ ಎ ಎಫ್ ಸಿ. ಇದು ಉತ್ಪಾದನೆಯ ಒಂದು ಘಟಕವನ್ನ ಉತ್ಪಾದಿಸಲು ತಯಾರಕರು ಖರ್ಚು ಮಾಡಿದ ಒಟ್ಟು ಸ್ಥಿರ ವೆಚ್ಚವನ್ನ ಸೂಚಿಸುತ್ತದೆ. ಏನು ಉತ್ಪಾದಕರೇನು ಒಂದು ಘಟಕದ ವಸ್ತುವನ್ನು ಏನು ಉತ್ಪಾದನೆ ಮಾಡ್ತಾರಲ್ಲ, ಆ ಉತ್ಪಾದನೆಯ ಒಂದು ಘಟಕವನ್ನ ಉತ್ಪಾದಿಸಲು ತಯಾರಕರಿಗೆ ಖರ್ಚು ಮಾಡಿದ ಒಟ್ಟು ಸ್ಥಿರ ವೆಚ್ಚವನ್ನ ಸೂಚಿಸುವುದಕ್ಕೆ ನಾವೇನ್ ಕರಿತೀವಿ? ಎ ಎಫ್ ಸಿ ಅಂತ ಕರಿತೀವಿ. ಈ ಎ ಎಫ್ ಸಿ ನಾವು ಕಂಡುಹಿಡಿಬೇಕಾದ್ರೆ A F C is equal to T F C divide by Q. ನೋಡಿ, ಎ ಎಫ್ ಸಿ ಕಂಡಿಬೇಕಾದ್ರೆ A F C is equal to T F C divide by Q. ಇಲ್ಲಿ ಗಮನಿಸಬೇಕು ನೀವು, ಮುಂದೆ ಕೇಸ್ ಸ್ಟಡಿ ಮಾಡುವಾಗ ಈ ಸೂತ್ರ ಬಹಳ ಇವು ಅನು- ಅನುಕೂಲವಾಗುತ್ತೆ. A F C is equal to T F C divide by Q ಅಂತೇಳಿ. ಟಿ ಎಫ್ ಸಿ ಅಂತಂದ್ರೆ ಒಟ್ಟು ಸ್ಥಿರ ವೆಚ್ಚವನ್ನ ನಾವು ವಸ್ತುವಿನ ಘಟಕಗಳಿಂದ ಭಾಗಿಸಿದಾಗ ಲಭ್ಯವಾಗುವುದು ಯಾವುದು? ಸರಾಸರಿ ಸ್ಥಿರ ವೆಚ್ಚವು ಲಭ್ಯ ಆಗ್ತದ. ಏನು? ಒಟ್ಟು ಸ್ಥಿರ ವೆಚ್ಚದಿಂದ ವಸ್ತುವಿನ ಘಟಕಗಳಿಂದ ಭಾಗಿಸಿದಾಗ ಅಥವಾ ಉತ್ಪನ್ನದಿಂದ ಭಾಗಿಸಿದಾಗ ಲಭ್ಯವಾಗುವುದು ಯಾವುದು? ಸರಾಸರಿ ಸ್ಥಿರ ವೆಚ್ಚವಾಗಿದೆ. ಈ ಮೂಲಕ ಸರಾಸರಿ ಸ್ಥಿರ ವೆಚ್ಚವನ್ನ ಕಂಡು ಹಿಡಿಬಹುದು. ಒಟ್ಟು ಸ್ಥಿರ ವೆಚ್ಚಗಳು ಸ್ಥಿರವಾಗಿರುವುದರಿಂದ ಸರಾಸರಿ ಸ್ಥಿರ ವೆಚ್ಚದ ರೇಖೆಯು ಉತ್ಪಾದ ಉತ್ಪಾದನೆಯೊಂದಿಗೆ ಕಡಿಮೆ ಆಗುತ್ತದೆ. ಇಲ್ಲಿ ನೋಡಿ, ಇಲ್ಲಿ ನೀವು ಸ- ಸು- ಸೂಕ್ಷ್ಮವಾಗಿ ಗಮನಿಸಬೇಕು ವಿದ್ಯಾರ್ಥಿಗಳು. ಏನು ಒಟ್ಟು ಸ್ಥಿರ ವೆಚ್ಚದ ರೇಖೆಗಳು ಅಂದ್ರೆ ಟಿ ಎಫ್ ಸಿ ಇದೆಯಲ್ಲ, ಈ ಟಿ ಎಫ್ ಸಿಯು ಉತ್ಪಾದನೆಯೊಂದಿಗೆ ಬದಲಾವಣೆ ಆಗೋದಿಲ್ಲ ಅಂತ ಹೇಳಿ ನಾವು ತಿಳ್ಕೊಂಡೇವಿ. ಈಗ ಅವು ಸ್ಥಿರವಾಗಿರ್ತಾವ. ಅವುಗಳು ಸ್ಥಿರವಾಗಿರುವುದರಿಂದ ಏನ್ ಸರಾಸರಿ ಸ್ಥಿರ ವೆಚ್ಚ ಇದೆಯಲ್ಲ, ಈ ಸರಾಸರಿ ಸ್ಥಿರದ ವೆಚ್ಚದ ರೇಖೆಯು ಉತ್ಪಾದನೆಯೊಂದಿಗೆ ಹೆಚ್ಚಳವಾಗುವುದರ ಬದಲು ಕಡಿಮೆ ಆಗುತ್ತದೆ. ನೀವೇನಾದ್ರೂ ಮುಂದೆ ಆ ಮಾಸ್ಟರ್ ಡಿಗ್ರಿ ಮಾಡಿ ಕೆ ಸೆಟ್ ಎಕ್ಸಾಮ್ ಬರೆಯುವಾಗ ಇದು ಬಹಳ ಆ, ಆ, ಅನುಕೂಲವಾಗುವಂತ ಒಂದು ಪ್ರಶ್ನೆ ಆಗಿದೆ. ಏನು? ಒಟ್ಟು ವೆಚ್ಚ ಒ- ಒಟ್ಟು ಸ್ಥಿರ ವೆಚ್ಚದ ರೇಖೆಗಳು ಸ್ಥಿರವಾಗಿದ್ದಾಗ ಸ್ಥಳ ಸರಾಸರಿ ಸ್ಥಿರ ವೆಚ್ಚದ ರೇಖೆಯು ಏನಾಗುತ್ತದೆ ಅಂತ ಕೇಳ್ತಾರ. ಅವಾಗ ಅದು ಉತ್ಪಾದನೆಯೊಂದಿಗೆ ಕಡಿಮೆ ಆಗ್ತದ. ಹೀಗಾಗಿ ಈ ಎ ಎಫ್ ಸಿ ರೇಖೆಯು ಆಯಾತಕರವಾಗಿರುತ್ತದೆ. ಓಕೆನಾ? ಇಷ್ಟು ಯಾವುದಿದು ಎ ಎಫ್ ಸಿ ಬಗ್ಗೆ ಮಾಹಿತಿ ಆಗಿದೆ. ನೋಡ್ರಿ, ಇದು ಉತ್ಪನ್ನದೊಂದಿಗೆ ವಿರುದ್ಧ ಸಂಬಂಧದೊಂದಿಗೆ ಉತ್ಪಾದಕರು ಹೆಚ್ಚು ಉತ್ಪಾದಿಸಿದರೆ ಎ ಎಫ್ ಸಿಯು ಕಡಿಮೆ ಆಗುತ್ತದೆ. ನೋಡಿ, ಏನು ಉತ್ಪನ್ನದೊಂದಿಗೆ ಏನು ವಿರುದ್ಧವಾದ ಸಂಬಂಧವನ್ನು ಹೊಂದಿದೆಯಲ್ಲ, ಅದರೊಂದಿಗೆ ಉತ್ಪಾದಕರು ಹೆಚ್ಚು ಹೆಚ್ಚು ವಸ್ತುವನ್ನ ಉತ್ಪಾದಿಸಿದ ಉತ್ಪಾ ಉತ್ಪಾದನೆ ಮಾಡಿದಾಗ ಎ ಎಫ್ ಸಿ ರೇಖೆಯು ಕಡಿಮೆ ಆಗುತ್ತಾ ಹೋಗ್ತದ ಮತ್ತು ಬಹುತೇಕವಾಗಿ ಶೂನ್ಯವನ್ನ ತಲುಪುತ್ತದೆ, ಆದರೆ ಶೂನ್ಯವಾಗುವುದಿಲ್ಲ. ಏನು ಸಿ ಎ ಎಫ್ ಸಿ ರೇಖೆಯು ಅಥವಾ ಸರಾಸರಿ ಸ್ಥಿರ ವೆಚ್ಚದ ರೇಖೆಯು ಕಡಿಮೆ ಆಗ್ತದ, ಬಹುತೇಕವಾಗಿ ಶೂನ್ಯದ ಹಂತವನ್ನ ತಲುಪುವಂತ ಸಂಭವ ಇರ್ತದ, ಆದ್ರೆ ಯಾವುದೇ ಕಾರಣಕ್ಕೂ ಶೂನ್ಯ ಆಗುವುದಿಲ್ಲ. ಇಷ್ಟು ಎ ಎಫ್ ಸಿ ಬಗ್ಗೆ ಮಾಹಿತಿ ಆಗಿದೆ. ಇನ್ನು A V C. A V C ಅಂತಂದ್ರೆ ಆ, ಸರಾಸರಿ ಬದಲಾಗುವ ವೆಚ್ಚ, ಅವರೇಜ್ ವೇರಿಯಬಲ್ ಕಾಸ್ಟ್ ಅಂತೇಳಿ. ಇದು ಉತ್ಪಾದನೆಯ ಒಂದು ಘಟಕವನ್ನ ಉತ್ಪಾದಿಸಲು ತಯಾರಕರು ಮಾಡುವ ಒಟ್ಟು ಬದಲಾಗುವ ವೆಚ್ಚವನ್ನ ಸೂಚಿಸುತ್ತದೆ. ಏನು? ಉತ್ಪಾದನೆಯ ಒಂದು ಘಟಕವನ್ನ ಉತ್ಪಾದಿಸಲು ತಯಾರಕರು ಮಾಡುವಂತ ಒಟ್ಟು ಬದಲಾಗುವ ವೆಚ್ಚವನ್ನ ಸೂಚಿಸುವುದಕ್ಕೆ ನಾವು ಸರಾಸರಿ ಬದಲಾಗುವ ವೆಚ್ಚ ಅಂತೇಳಿ ಕರಿತೇವೆ. ಹೀಗಾಗಿ ನಾವು ಈ ಸರಾಸರಿ ಬದಲಾಗುವ ವೆಚ್ಚವನ್ನ ಕಂಡುಹಿಡಿಬೇಕಂತಂದ್ರ ಟಿ ಕಂಡುಹಿಡಿಬೇಕಂತಂದ್ರ T V C divide by Q. T V C ಅಂತಂದ್ರೆ ಏನ? ಒಟ್ಟು ಬದಲಾಗುವ ವೆಚ್ಚವನ್ನ ನಾವು ಆ ಉತ್ಪನ್ನದಿಂದ ಭಾಗಿಸಿದಾಗ ಅಥವಾ ಉತ್ಪನ್ನದ ಘಟಕದಿಂದ ಭಾಗಿಸಿದಾಗ ನಮಗೆ ಲಭ್ಯ ಆಗ್ತದೆ, ಆ ಸರಾಸರಿ ಬದಲಾಗುವ ವೆಚ್ಚವು ಲಭ್ಯವಾಗುತ್ತದೆ. ಏನ? ಇದು ಎರಡನೆಯ ಒಂದು ಮಾಹಿತಿ ಆಗಿದೆ. ಇಲ್ಲಿ ನೋಡ್ರಿ, ಈ ಎ ವಿ ಸಿ ರೇಖೆಯು ಜೆ ಆಕಾರದಲ್ಲಿ ಕಂಡು ಬರ್ತದೆ. ಈ ತರ ಎ ವಿ ಸಿ ರೇಖೆ ಯಾವ ಆಕಾರದಲ್ಲಿ ಕಂಡು ಬರ್ತದೆ? ಅಲ್ಪಾವಧಿಯ ಸರಾಸರಿ ಬದಲಾಗ ಸರಾಸರಿ ಬದಲಾಗುವ ವೆಚ್ಚದ ರೇಖೆಯು ಜೆ ಆಕಾರವನ್ನ ಕಂಡು ಬರ್ತದೆ. ಉತ್ಪನ್ನವು ಹೆಚ್ಚಾದಂತೆ ಹೆಚ್ಚುತ್ತಿರುವ ಆದಾಯದ ಕಾರ್ಯಾಚರಣೆಯಿಂದಾಗಿ, ಏನು? ಉತ್ಪನ್ನವು ಹೆಚ್ಚಾದಂತೆ ಹೆಚ್ಚುತ್ತಿರುವ ಆದಾಯದ ಕಾರ್ಯಾಚರಣೆಯಿಂದಾಗಿ ಎವಿಸಿ ಒಪ್ಪಂದದ ಸಾಮಾನ್ಯ ಸಾಮರ್ಥ್ಯಕ್ಕೆ ಕುಸಿಯುತ್ತದೆ. ಆದರೆ ಉತ್ಪನ್ನದ ಸಾಮಾನ್ಯ ಸಾಮರ್ಥ್ಯವನ್ನ ಮೀರಿ ಕಡಿಮೆ ಆಗುತ್ತಿರುವ ಆದಾಯದ ಕಾರ್ಯಾಚರಣೆಯಿಂದಾಗಿ ಎವಿಸಿ ಏನಾಗ್ತದೆ? ಹೆಚ್ಚಾಗುವಂತ ಒಂದು ಗುಣವನ್ನ ಪಡೆದುಕೊಳ್ತದೆ. ಅಂದ್ರೆ ಮೊದಲಿಗೆ ಉತ್ಪನ್ನವು ಹೆಚ್ಚಾದಂತೆ ಹೆಚ್ಚುತ್ತಿರುವ ಆದಾಯದ ಕಾರ್ಯಾಚರಣೆಯಿಂದಾಗಿ ಎವಿಸಿ ಒಪ್ಪಂದದ ಸಾಮಾನ್ಯ ಸಾಮರ್ಥ್ಯಕ್ಕೆ ಕುಸಿತ ಆಗ್ತದೆ. ಆದ್ರೆ ಉತ್ಪನ್ನದ ಸಾಮಾನ್ಯ ಸಾಮರ್ಥ್ಯವು ಮೀರಿ ಕಡಿಮೆ ಆಗುತ್ತಿರುವ ಆದಾಯದ ಕಾರ್ಯಾಚರಣೆಯಿಂದಾಗಿ ಎವಿಸಿ ಏನಾಗ್ತದೆ? ಮತ್ತೆ ಹೆಚ್ಚಳ ಆಗ್ತದೆ. ಇಷ್ಟು ಅಲ್ಪಾವಧಿಯ ಸರಾಸರಿ ಬದಲಾಗುವ ವೆಚ್ಚದ ಮಾಹಿತಿ ಆಗಿದೆ. ಇನ್ನ ಸರಾಸರಿ ವೆಚ್ಚದ ಬಗ್ಗೆ ಮಾಹಿತಿ. ಇದು ಸರಾಸರಿ ಬದಲಾಗುವ ವೆಚ್ಚ ಮತ್ತು ಸರಾಸರಿ ಸ್ಥಿರ ವೆಚ್ಚದ ಒಟ್ಟು ಮೊತ್ತವಾಗಿರುತ್ತದೆ. ಏನ? ಸರಾಸರಿ ವೆಚ್ಚ ಅಂತಂದ್ರೆ ಸರಾಸರಿ ಬದಲಾಗುವ ವೆಚ್ಚ ಮತ್ತು ಸರಾಸರಿ ಸ್ಥಿರ ವೆಚ್ಚದ ಒಟ್ಟು ಮೊತ್ತವಾಗಿರ್ತದೆ. ಅಂದ್ರೆ A C is equal to A F C plus A V C. ಅಂದ್ರೆ ಎ ಎಫ್ ಸಿ ಮತ್ತು ಎ ವಿ ಸಿ ಅನ್ನ ಎರಡು ನಾವು ಕೂಡಿಸಿದಾಗ ನಮ್ಗೆ ಲಭ್ಯವಾಗುವುದು ಯಾವುದು? ಈ ಸರಾಸರಿ ವೆಚ್ಚವು ಲಭ್ಯವಾಗ್ತದೆ. ಹೀಗಾಗಿ ಈ ಎ ಸಿ ರೇಖೆಯು ಯಾವ ಆಕಾರನ ಹೊಂದಿರ್ತದ? ಯು ಆಕಾರನ ಹೊಂದಿರುತ್ತದೆ. ಅಲ್ಪಾವಧಿಯ ಸರಾಸರಿ ವೆಚ್ಚದ ರೇಖೆಯು ಯಾವ ಆಕಾರವನ್ನು ಹೊಂದಿರುತ್ತದೆ? ಯು ಆಕಾರವನ್ನ ಹೊಂದಿರ್ತದೆ. ಇದು ಎ ಸಿ ಬಗ್ಗೆ ಮಾಹಿತಿ ಆಗಿದೆ. ಇನ್ನು ಎಂ ಸಿ, ಅಂದ್ರ ಸೀಮಾಂತ ವೆಚ್ಚ ಅಂದಂಗ ಅಥವಾ ಮಾರ್ಜಿನಲ್ ಕಾಸ್ಟ್ ಅಂದಂಗ. ಇದು ಉತ್ಪಾದನೆಯ ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ ಒಟ್ಟು ವೆಚ್ಚಕ್ಕೆ ಸೇರ್ಪಡೆಯಾಗುವ ವೆಚ್ಚವಾಗಿದೆ. ಏನು ಒಂದು ವಸ್ತುವಿನ ಉತ್ಪಾದನೆ, ಒಂದು ಹೆಚ್ಚುವರಿ ಘಟಕವನ್ನು ನಾವು ಏನು ಉತ್ಪಾದನೆ ಮಾಡ್ಬೇಕಲ್ಲ, ಆ ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ ಒಟ್ಟು ವೆಚ್ಚಕ್ಕೆ ಸೇರ್ಪಡೆಯಾಗುವಂತ ಒಂದು ವೆಚ್ಚಕ್ಕೆ ನಾವ್ ಏನ್ ಕರಿತೀವಿ? ಸೀಮಾಂತ ವೆಚ್ಚ ಅಂತೇಳಿ ಕರಿತೀವಿ. ಇಲ್ಲಿ ಸೀಮಾಂತ ವೆಚ್ಚವನ್ನ ನಾವು ಕಂಡುಹಿಡಿಬೇಕಂತಂದ್ರ ಸೀಮಾಂತ ವೆಚ್ಚವನ್ನ ಕಂಡುಹಿಡಿಬೇಕಂತಂದ್ರ ಒಂದು M C is equal to change in T C divide by change in Q. ಅಂದ್ರ ಒಟ್ಟು ವೆಚ್ಚದಲ್ಲಿನ ಬದಲಾವಣೆಯನ್ನ ಒಟ್ಟು ಉತ್ಪನ್ನದಲ್ಲಿನ ಬದಲಾವಣೆಯಿಂದ ಭಾಗಿಸಿದಾಗ ಲಭ್ಯವಾಗುವುದಕ್ಕೆ ನಾವು ಏನ್ ಕರಿತೀವಿ? ಆ, ಸೀಮಾಂತ ವೆಚ್ಚ ಅಂತ ಕರಿತೀವಿ. ಅಥವಾ M C N is equal to T C N minus T C N minus one. T C N ಅಂತಂದ್ರ ವಸ್ತುವಿನ ಮೊದಲನೆಯ ಉತ್ಪಾದನೆ, T C N minus one ಅಂತಂದ್ರ ಟಿ ಸಿಯ ನಂತರದ ಉತ್ಪಾದನೆ. ಅದರಿಂದ ಅದನ್ನ ಕಳೆದಾಗ ನಮಗೆ ಲಭ್ಯವಾಗುವುದು ಯಾವುದು? ಸೀಮಾಂತ ವೆಚ್ಚ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಅಲ್ಪಾವಧಿಯ ಸರಾಸರಿ ಸ್ಥಿರ ವೆಚ್ಚ, ಬದಲಾಗುವ ವೆಚ್ಚ, ಸರಾಸರಿ ವೆಚ್ಚ ಮತ್ತು ಸೀಮಾಂತ ವೆಚ್ಚದ ಮಾಹಿತಿ ಆಗಿದೆ. ಈಗ ಇವುಗಳನ್ನ ಒಂದು ರೇಖಾಚಿತ್ರದ ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ರಿ, ಎಂ ಸಿ ರೇಖೆಯು ಯು ಆಕಾರದಲ್ಲಿ ಕಂಡು ಬರ್ತದ. ನೋಡಿ, ಎ ಸಿ ರೇಖೆನೂ ಕೂಡ ಯು ಆಕಾರವನ್ನ ಹೊಂದಿರುತ್ತದೆ. ಅದರಂತೆ ಎಂ ಸಿ ರೇಖೆಯು ಕೂಡ ಇಲ್ಲಿ ಯು ಆಕಾರವನ್ನ ಹೊಂದಿರ್ತದ. ಇದು ಅಲ್ಪಾವಧಿಯ ವೆಚ್ಚದ ರೇಖೆಗಳು. ಎಂ ಸಿ ಯಾವಾಗಲೂ ಎ ಸಿಯ ಕನಿಷ್ಠ ಮೂಲಕ ಹಾದು ಹೋಗುತ್ತದೆ. ಏನು ಎಂ ಸಿ ರೇಖೆ ಏನಿದೆಯಲ್ಲ, ಆ ಎಂ ಸಿ ರೇಖೆಯು ಯಾವಾಗಲೂ ಎ ಸಿಯ ಕನಿಷ್ಠ ಬಿಂದುವಿನ ಮೂಲಕ ಹಾದು ಹೋಗುವಂತ ಗುಣವನ್ನ ಪಡೆದುಕೊಂಡಿರ್ತದೆ. ಹೀಗಾಗಿ ಈ ಎ ಸಿ ಮತ್ತು ಎಂ ಸಿ ನಡುವಿನ ಸಂಬಂಧದ ಬಗ್ಗೆ ತಿಳಿದುಕೊಳ್ಳೋಣ. ಒಂದನೆಯ ಸಂಬಂಧ, ಉತ್ಪಾದನೆಯಲ್ಲಿನ ಹೆಚ್ಚಳದಿಂದಾಗಿ ಉತ್ಪಾದನೆಯಲ್ಲಿನ ಹೆಚ್ಚಳದಿಂದಾಗಿ ಸರಾಸರಿ ವೆಚ್ಚವು ಕುಸಿದಾಗ, ಉತ್ಪಾದನೆ ಹೆಚ್ಚಳವಾದಾಗ ಸರಾಸರಿ ವೆಚ್ಚವು ಏನಾದರೂ ಕುಸಿತ ಆತಂತಂದ್ರ ಅವಾಗ M C less than A C ಆಗ್ತದ. ಅಂದ್ರ ಎ ಸಿಗಿಂತ ಇಲ್ಲಿ ಎಂ ಸಿ ಪ್ರಮಾಣ ಕಡಿಮೆ ಇರ್ತದ. ಇದು ಒಂದನೆಯ ಸಂಬಂಧ. ಇನ್ನು ಎರಡನೇದು, ಉತ್ಪಾದನೆಯಲ್ಲಿನ ಹೆಚ್ಚಳದಿಂದಾಗಿ ಸರಾಸರಿ ವೆಚ್ಚ ಏನಾದ್ರೂ ಹೆಚ್ಚಳ ಆತಂತಂದ್ರ, ಒಂದು ಸರಾಸರಿ ವೆಚ್ಚ ಕಡಿಮೆ ಆದಾಗ ಇಲ್ಲಿ M C less than A C ಇರ್ತದ. ಈಗ ಸರಾಸರಿ ವೆಚ್ಚವು ಹೆಚ್ಚಳ ಆತಂತಂದ್ರ M C greater than A C ಆಗಿರ್ತದ. ಓಕೆನಾ?
ವಿದ್ಯಾರ್ಥಿಗಳು ಈ ಸಂಬಂಧಗಳನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ಒಂದು ವೇಳೆ ಏನಾದ್ರು ಸರಾಸರಿ ವೆಚ್ಚ ಏನಾದ್ರು ಕನಿಷ್ಠವಾಗಿತ್ತಂತಂದ್ರ ಅವಾಗ ಸೀಮಾಂತ ವೆಚ್ಚ ಮತ್ತು ಸರಾಸರಿ ವೆಚ್ಚ ಎರಡು ಸಮಾನವಾಗಿ ಇರ್ತಾವ. ನೋಡ್ರಿ, ಸರಾಸರಿ ವೆಚ್ಚ ಕಡಿಮೆ ಆಗಿತ್ತಂತಂದ್ರ ಅಥವಾ ಕುಸಿತವಾಗಿತ್ತಂತಂದ್ರ M C less than A C ಅಂತೇಳಿ, ಅಂದ್ರ ಸರಾಸರಿ ವೆಚ್ಚಕ್ಕಿಂತ ಸೀಮಾಂತ ವೆಚ್ಚವು ಕಡಿಮೆ ಇರ್ತದ. ಇನ್ನ ಉತ್ಪಾದನೆ ಹೆಚ್ಚಳದಿಂದಾಗಿ ಸರಾಸರಿ ವೆಚ್ಚ ಏನಾದ್ರು ಹೆಚ್ಚಳವಾಗಿತ್ತಂತಂದ್ರ M C greater than A C ಆಗಿರ್ತದೆ. ಅಂದ್ರೆ ಎಂ ಸಿ ಗಿಂತ ಎ ಸಿ ಪ್ರಮಾಣ ಕಡಿಮೆ ಇರ್ತದ. ಒಂದು ವೇಳೆ ಏನಾದ್ರು ಈ ಈ ಸರಾಸರಿ ವೆಚ್ಚವೇನಾದ್ರು ಕನಿಷ್ಠವಾಗಿತ್ತಂತಂದ್ರ ಈ ಸೀಮಾಂತ ವೆಚ್ಚ ಮತ್ತು ಸರಾಸರಿ ವೆಚ್ಚ ಎರಡು ಕೂಡ ಏನಿರ್ತಾವು, ಸಮಾನಾಂತರವಾಗಿ ಇರ್ತಾವ. ಏನ ಇಷ್ಟು ಅವುಗಳ ನಡುವಿನ ಸಂಬಂಧ ಆಗಿದೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಅಲ್ಪಾವಧಿಯ ವೆಚ್ಚದ ರೇಖೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಓ ಎಕ್ಸ್ ಓ ವೈ ಅಕ್ಷದಲ್ಲಿ ವೆಚ್ಚವನ್ನ ಬಿಂಬಿಸಲಾಗಿದೆ. ಓ ಎಕ್ಸ್ ಅಕ್ಷದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಉತ್ಪನ್ನವನ್ನ ತೋರಿಸಲಾಗಿದೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇದು ಈ ರೇಖೆ ಸರಾಸರಿ ಒಟ್ಟು ವೆಚ್ಚದ ರೇಖೆಯಾಗಿದೆ. ಇದು ಸೀಮಾಂತ ವೆಚ್ಚದ ರೇಖೆಯಾಗಿದೆ. ಇದು ಸರಾಸರಿ ಸ್ಥಿರ ವೆಚ್ಚದ ರೇಖೆಯಾಗಿದೆ. ಇದು ಸರಾಸರಿ ಬದಲಾಗುವ ವೆಚ್ಚದ ರೇಖೆ ಆಗಿದೆ. ಏನ ಇವು ಅಲ್ಪಾವಧಿಯ ವೆಚ್ಚದ ರೇಖೆಗಳು ಆಗ್ಯಾವ. ಇಲ್ಲಿ ನೋಡ್ರಿ, ಈ ಸೀಮಾಂತ ವೆಚ್ಚದ ರೇಖೆಯು ಸರಾಸರಿ ವೆಚ್ಚದ ಕನಿಷ್ಠ ಬಿಂದುವನ್ನ ಸಂಧಿಸಿದ ನಂತರ ನಂತರ ಏನಾಗ್ತದ, ಹೆಚ್ಚಳವನ್ನ ಕಾಣ್ತದ. ಅದಾದ್ಮೇಲೆ ಈ ಎ ಎಫ್ ಸಿ ರೇಖೆಯು ಪ್ರಾರಂಭದಲ್ಲಿ ಇಳಿಮುಖವಾಗಿ ಇಳಿಮುಖವಾಗಿ ನಿರಂತರವಾಗಿ ಇಳಿಮುಖವಾಗುವಂತ ಸಂಭವನ ಹೊಂದದ. ಎ ವಿ ಸಿ ರೇಖೆಯು ಎ ವಿ ಸಿ ರೇಖೆಯು ಒಟ್ಟು ಬದಲಾಗುವ ವೆಚ್ಚವನ್ನ ತಲುಪಿದ ನಂತರ ಏರುಮುಖವಾಗಲು ಪ್ರಾರಂಭವನ್ನ ಹೊಂದುವಂತ ಸನ್ನಿವೇಶವನ್ನ ಈ ಒಂದು ರೇಖಾಚಿತ್ರದಲ್ಲಿ ನಾವು ಸ್ಪಷ್ಟವಾಗಿ ಕಾಣಬಹುದು. ಇದರ ಒಂದು ಮಾಹಿತಿಯನ್ನ ಇಲ್ಲಿ ಮುಂದಿನ ಸ್ಲೈಡ್ ಒಳಗೆ ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ನೀವು ನೋಡಬಹುದು. ಇಲ್ಲಿ ನೋಡ್ರಿ, ಆರಂಭದಲ್ಲಿ ಎ ವಿ ಸಿ ಮತ್ತು ಎ ಎಫ್ ಸಿ ರೇಖೆಗಳು ಇಳಿಮುಖವಾಗಿವೆ. ಏನು ಆರಂಭದಲ್ಲಿ ಎ ವಿ ಸಿ ಮತ್ತು ಇಲ್ಲಿ ನೋಡ್ರಿ, ಎ ವಿ ಸಿ ಮತ್ತು ಎ ಟಿ ಸಿ ರೇಖೆಗಳು ಪ್ರಾರಂಭದಲ್ಲಿ ಇಳಿಮುಖವಾಗಿವೆ ಎಂಬುದನ್ನು ನಾವು ಕಾಣ್ತೇವೆ. ಅದಾದ್ಮೇಲೆ ಎ ಟಿ ಸಿ ಕೂಡ ಇಳಿಮುಖವಾಗಿದೆ. ಯಾವುದು? ಎ ಟಿ ಸಿ ಕೂಡ ಇಳಿಮುಖವಾಗಿದೆ. ಇದು ಕೂಡ ಇಳಿಮುಖವಾಗಿದೆ. ಎ ವಿ ಸಿ ಕೂಡ ಇಳಿಮುಖವಾಗಿದೆ. ಇನ್ನೊಂದು ಯಾವುದು? ಎ ಎಫ್ ಸಿ ಕೂಡ ಇಳಿಮುಖವಾಗಿದೆ. ಇವು ಪ್ರಾರಂಭದಲ್ಲಿ ಇಳಿಮುಖ ಆಗ್ಯಾವ.
ಅದಾದ್ಮೇಲೆ ಎ ವಿ ಸಿಯು ಏರಿಕೆ ರೇಖೆಯು ಏರಲು ಪ್ರಾರಂಭಿಸಿದಾಗ ನೋಡ್ರಿ, ಎ ವಿ ಸಿ ಎಲ್ಲಿದ? ಎ ವಿ ಸಿ ಇದೆ ನೋಡ್ರಿ. A V C U A V C U ಏರಲು ಪ್ರಾರಂಭಿಸಿದಾಗ ನೋಡ್ರಿ, ಏರಲು ಪ್ರಾರಂಭಿಸಿದಾಗ ಎ ವಿ ಸಿ ರೇಖೆಯು ಏರಲು ಪ್ರಾರಂಭಿಸಿದಾಗ ಎ ಎಫ್ ಸಿ ರೇಖೆ ಕೂಡ ಕಡಿದಾಗಿ ಇಳಿಯುತ್ತದೆ. ನೋಡಿ, ಇದು A F A V ಸಿಯು ಏರಲು ಆರಂಭಿಸಿದಾಗ ಎ ಎಫ್ ಸಿಯು ಕಡಿದಾಗಿ ಅದಕ್ಕಿಂತ ಇಳಿಮುಖವಾಗುತ್ತದೆ. ಎ ವಿ ಸಿ ಹೆಚ್ಚಳವಾದಂತೆ ಎ ಎಫ್ ಸಿ ರೇಖೆ ಏನಾಗ್ತದ? ಇನ್ನೂ ಕಡಿದಾಗಿ ಇನ್ನೂ ಕಡಿಮೆ ಆಗುವಂತ ಸ್ವಭಾವವನ್ನ ಹೊಂದತದ. ಅಷ್ಟೇ ಅಲ್ಲದೆ ಎ ಎಫ್ ಸಿ ರೇಖೆಯಲ್ಲಿನ ಕುಸಿತವು ಎ ವಿ ಸಿಯಲ್ಲಿನ ಏರಿಕೆಗಿಂತ ಹೆಚ್ಚಳವಾಗಿದೆ. ನೋಡಿ, ಎ ಎಫ್ ಸಿ ಕುಸಿತ ಏನಿದೆಯಲ್ಲ, ಅದು ಎ ವಿ ಸಿ ಹೆಚ್ಚಳಕ್ಕಿಂತ ಬಹಳ ಹೆಚ್ಚಾಗಿದೆ. ಇಲ್ಲಿ ನೋಡಿ, ಇದು ಹೆಚ್ಚಳ ಇದೆಯಲ್ಲ, ಇದಕ್ಕಿಂತ ಇದು ಕಡಿಮೆ ಆಗುವಂತ ಪ್ರಮಾಣ ಬಹಳ ಹೆಚ್ಚಳವಾಗಿ ಕಂಡು ನೋಡಿ, ಇದು ಪಾತಾಳಕ್ಕೆ ಹೋಗ್ತದೆ, ಆದ್ರೆ ಇದು ಹೆಚ್ಚಳವಾಗಿದೆ. ಅದಕ್ಕಿಂತ ಯಾವುದು ಬಹಳ ಹೆಚ್ಚಳವಾಗಿ ಕಂಡು ಬರ್ತದ? ಈ ಎ ಎಫ್ ಸಿಯು ಬಹಳ ಹೆಚ್ಚಾಗಿ ಕಂಡು ಬರ್ತದೆ. ಅದಾದ್ಮೇಲೆ ಎ ಟಿ ಸಿ ರೇಖೆಯು ಮೊದಲು ಇಳಿಮುಖವಾಗುತ್ತದೆ ಮತ್ತು ಕನಿಷ್ಠ ಮಟ್ಟವನ್ನ ತಲುಪುತ್ತದೆ, ನಂತರ ಹೆಚ್ಚಳವಾಗ್ತದ. ನೋಡಿ, ಸರಾಸರಿ ಒಟ್ಟು ವೆಚ್ಚ ಏನಾಗ್ತದ? ಮೊದಲು ಇಳಿಮುಖವಾಗ್ತದ, ಕನಿಷ್ಠ ಮಟ್ಟವನ್ನು ತಲುಪ್ತದ, ನಂತರ ಏರುವಂತ ಸಂಭವ ಆಗ್ತದ. ನೋಡಿ, ಎ ಟಿ ಎಸ್ ಇದೆ, ಮೊದಲಿಗೆ ಇಳಿಮುಖವಾಗ್ತದ, ನಂತರ ಒಂದು ಹಂತವನ್ನು ತಲುಪ್ತದ, ನಂತರ ಏರುಮುಖವಾಗುತ್ತದೆ. ಯಾವ ರೇಖೆ? ಸರಾಸರಿ ಒಟ್ಟು ವೆಚ್ಚದ ರೇಖೆ. ಅದಾದ್ಮೇಲೆ ಈ ಎಂ ಸಿ ಕಾರಣದಿಂದಾಗಿ ಎ ಟಿ ಸಿ ರೇಖೆಯು ಬದಲಾಗುತ್ತದೆ. ಆ ಎಂ ಸಿ ಎಂ ಸಿ ಮತ್ತು ಎ ಟಿ ಸಿ ರೇಖೆ ಎಲ್ಲಿ ಟಚ್ ಆಗ್ತಾವಲ್ಲ, ಅಲ್ಲಿ ಏನಾಗ್ತದ? ಎ ಟಿ ಸಿ ರೇಖೆಯು ಬದಲಾವಣೆ ಆಗ್ತದ. ಹೀಗಾಗಿ ಎಂ ಸಿ ರೇಖೆಯು ಕನಿಷ್ಠ ಸರಾಸರಿ ವೆಚ್ಚದ ರೇಖೆಯ ಮೂಲಕ ಹಾದು ಹೋಗ್ತದ. ನೋಡಿ, ಈ ಎಂ ಸಿ ರೇಖೆ ಇದೆಯಲ್ಲ, ಈ ಎಂ ಸಿ ರೇಖೆಯು ಈ ಸರಾಸರಿ ಒಟ್ಟು ವೆಚ್ಚದ ರೇಖೆ ಇಲ್ಲಿ ನೋಡಿ, ಈ ವೆಚ್ಚದ ರೇಖೆಯನ್ನ ಹಾದು ಹೋಗುವಂತ ಇಲ್ಲಿ ನೋಡಿ, ಇಲ್ಲಿ ಹಾದು ಹೋಗ್ತದ. ನಂತರ ಎಂ ಸಿ ರೇಖೆಯು ಹೆಚ್ಚಳವಾಗ್ತದ. ಏನ ಇಷ್ಟು ವಿದ್ಯಾರ್ಥಿಗಳೇ, ಅಲ್ಪಾವಧಿಯ ಸರಾಸರಿ ವೆಚ್ಚದ ರೇಖೆಯ ಸಂಪೂರ್ಣವಾದಂತ ಮಾಹಿತಿ ಆಗಿದೆ. ನಂತರ ದೀರ್ಘಾವಧಿ ವೆಚ್ಚದ ರೇಖೆಗಳು, ಇದು ಬಹಳ ಈಜಿ ಇದೆ. ದೀರ್ಘಾವಧಿ ಅಂದರೆ ಉದ್ಯಮಿಗಳ ಸಂಖ್ಯೆಯನ್ನ ಬೇಕಾದ ಪ್ರಮಾಣಕ್ಕೆ ಮಾರ್ಪಾಟು ಮಾಡಿಕೊಳ್ಳುವುದು ಮಾಡಿಕೊಳ್ಳುವುದು ಅಲ್ಲದೆ ಅವುಗಳ ಗಾತ್ರವನ್ನ ವಿಸ್ತರಿಸಿಕೊಳ್ಳುವುದಕ್ಕೆ ಸಾಕಷ್ಟು ಸಮಯ ಇರ್ತದ. ಏನು ದೀರ್ಘಾವಧಿ ಅಂತಂದ್ರ ಉದ್ಯಮಗಳ ಸಂಖ್ಯೆಯನ್ನ ಬೇಕಾದ ಪ್ರಮಾಣಕ್ಕೆ ಮಾರ್ಪಾಟು ಮಾಡಿಕೊಳ್ಳಲು ಮತ್ತು ಅಲ್ಲದ ಅವುಗಳ ಗಾತ್ರವನ್ನ ವಿಸ್ತರಿಸಿಕೊಳ್ಳುವುದಕ್ಕೆ ಸಾಕಷ್ಟು ಸಮಯ ಇರ್ತದೆ. ಈ ಅವಧಿಯಲ್ಲಿ ಬೇಡಿಕೆಗೆ ಅನುಗುಣವಾಗಿ ಪೂರೈಕೆಯ ಪ್ರಮಾಣವನ್ನ ಕೊಳ್ಬಹುದು. ಅಂದ್ರ ದೀರ್ಘಾವಧಿಯಲ್ಲಿ ಬೇಡಿಕೆ ಪ್ರಮಾಣ ಎಷ್ಟೇ ಹೆಚ್ಚಳವಾಗ್ಲಿ, ಆ ಹೆಚ್ಚಳಕ್ಕೆ ತಕ್ಕಂತೆ ನಾವು ಏನ್ ಮಾಡ್ಬೋದು? ವಸ್ತುವಿನ ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಳವನ್ನ ಮಾಡಬಹುದು. ಹೀಗಾಗಿ ಈ ಅಲ್ಪಾವಧಿ ವೆಚ್ಚದ ರೇಖೆ, ಸೀಮಾಂತ ವೆಚ್ಚದ ರೇಖೆಗಳು ಸೇರಿಸಿದಾಗ ದೀರ್ಘಾವಧಿ ವೆಚ್ಚದ ರೇಖೆಗಳು ಲಭ್ಯ ಆಗ್ತಾವ. ಅಂದ್ರ ಅಲ್ಪಾವಧಿ ವೆಚ್ಚದ ರೇಖೆಯನ್ನ, ಸರಾಸರಿ ವೆಚ್ಚದ ರೇಖೆ ಮತ್ತು ಸೀಮಾಂತ ವೆಚ್ಚದ ರೇಖೆಗಳನ್ನ ನಾವು ಸೇರಿಸಿದಾಗ ನಮ್ಗೆ ಯಾವ ರೇಖೆಗಳು ಲಭ್ಯ ಆಗ್ತಾವೋ? ದೀರ್ಘಾವಧಿ ವೆಚ್ಚದ ರೇಖೆಗಳು ಲಭ್ಯ ಆಗ್ತಾವ. ಹೀಗಾಗಿ ದೀರ್ಘಾವಧಿ ವೆಚ್ಚದ ರೇಖೆಗಳು ಎಂತ ಆಕಾರವನ್ನು ಹೊಂದಿರ್ತಾವೋ? ಯು ಆಕಾರವನ್ನ ಹೊಂದಿರುತ್ತವೆ. ಇಲ್ಲಿ ನೋಡ್ರಿ, ಇವೆಲ್ಲ ಏನಿವು? ಅಲ್ಪಾವಧಿಯ ಸರಾಸರಿ ವೆಚ್ಚದ ರೇಖೆಗಳಾಗಿವೆ. ಈ ಅಲ್ಪಾವಧಿಯ ಸರಾಸರಿ ವೆಚ್ಚದ ರೇಖೆಗಳನ್ನ ಕೂಡಿಸಿದಾಗ ಮತ್ತು ಅಲ್ಪಾವಧಿಯ ಆ ಸೀಮಾಂತ ವೆಚ್ಚದ ರೇಖೆಗಳನ್ನ ಕೂಡಿಸಿದಾಗ ನಮಗೆ ಲಭ್ಯವಾಗುವುದು ಯಾವುದು? ದೀರ್ಘಾವಧಿ ವೆಚ್ಚದ ರೇಖೆ ಲಭ್ಯ ಆಗ್ತದ. ಲಾಂಗ್ ರನ್ ಸರಾಸರಿ ವೆಚ್ಚ ಅಂತೇಳಿ, ಓಕೆನಾ? ಇದು ಸಮತೋಲನ ಬಿಂದುವಾಗಿದೆ. ಇದು ಆ, ದೀರ್ಘಾವಧಿಯ ಸೀಮಾಂತ ವೆಚ್ಚದ ರೇಖೆಯಾಗಿದೆ. ಈಗ ಆ ದೀರ್ಘಾವಧಿ ವೆಚ್ಚದ ರೇಖೆಗಳು ಯಾವ ಆಕಾರವನ್ನು ಹೊಂದಿರುತ್ತವೆ? ಯು ಆಕಾರವನ್ನ ಹೊಂದಿರುತ್ತವೆ. ಇಷ್ಟು ದೀರ್ಘಾವಧಿ ವೆಚ್ಚದ ರೇಖೆ ಬಗ್ಗೆ ಮಾಹಿತಿ ಆಗಿದೆ, ಓಕೆನಾ? ಇಲ್ಲಿಗೆ ತರಗತಿಯನ್ನ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡಿ. Thank you, ನಮಸ್ಕಾರ.